ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಡಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಹಿರಿಯ ಅರಣ್ಯ ಸಂರಕ್ಷಣಾಧಿಕಾರಿ ಎಂಬ ಪದ ಯಾವುದನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ ಸಿ ಡಿಎಫ್ಒ. ಭಾರತದ ರಾಷ್ಟ್ರೀಯ ಪರ್ವತ ಶ್ರೇಣಿಯು ಯಾವುದು? ಸರಿಯಾದ ಉತ್ತರ ಬಿ ಹಿಮಾಲಯ. ಭಾರತದ ಪ್ರಧಾನಮಂತ್ರಿ ಯಾರೊಬ್ಬರನ್ನು ನೇಮಿಸುತ್ತಾರೆ? ಸರಿಯಾದ ಉತ್ತರ ಬಿ ರಾಷ್ಟ್ರಪತಿ. ಉತ್ತಮ ಕೃಷಿ ಚಟುವಟಿಕೆಯನ್ನು ಸೂಚಿಸುವ ಹಸಿರು ಕ್ರಾಂತಿಯ ಪ್ರವರ್ತಕರು ಯಾರು? ಸರಿಯಾದ ಉತ್ತರ ಎ ಎಂ ಎಸ್ ಸ್ವಾಮಿನಾಥನ್. ಕಾವೇರಿ ನದಿ ಯಾವೆಲ್ಲ ರಾಜ್ಯಗಳಲ್ಲಿ ಹರಿಯುತ್ತದೆ? ಸರಿಯಾದ ಉತ್ತರ ಬಿ ಕರ್ನಾಟಕ ಮತ್ತು ತಮಿಳುನಾಡು. ಭಾರತೀಯ ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತೆ ನಿರ್ಮೂಲನೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಬಿ ವಿಧಿ ಹದಿನೇಳು. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಕನಿಷ್ಠ ವಯಸ್ಸು ಎಷ್ಟು? ಸರಿಯಾದ ಉತ್ತರ ಬಿ ಇಪ್ಪತ್ತೈದು ವರ್ಷ. ಕೆಳಗಿನ ಯಾವ ನದಿ ಕರ್ನಾಟಕದಿಂದ ಹುಟ್ಟುತ್ತದೆ? ಸರಿಯಾದ ಉತ್ತರ A Krishna. Discovery of India ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಸಿ ಜವಾಹರಲಾಲ್ ನೆಹರು. ಭಾರತದ ಸಂವಿಧಾನದ ಆರ್ಥಿಕ ತತ್ವ ಯಾವ ಭಾಗದಲ್ಲಿ ನೀಡಲಾಗಿದೆ? ಸರಿಯಾದ ಉತ್ತರ ಬಿ ಭಾಗ ನಾಲ್ಕು. ನಾಗರಿಕ ಸೇವೆಗಳ ಪರೀಕ್ಷೆ ನಡೆಯುವುದನ್ನು ನಿಯಂತ್ರಿಸುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಡಿ ಕೇಂದ್ರ ಲೋಕ ಸೇವಾ ಆಯೋಗ.